ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ಗೆಣಸು ಬೆಳೀತಾ ಇದ್ದೀರಾ ಇವತ್ತು ನೀವು?
ಹೌದು ಸರ್.
ಕಟಾವು ಮಾಡ್ತಾ ಇದ್ದೀರಾ?
ಹಾಂ, ಕಟಾವು ಮಾಡ್ತಾವೆ.
ಸ್ವಲ್ಪ ಈ ಗೆಣಸಿನ ಕೃಷಿ ಬಗ್ಗೆ ಮಾಹಿತಿ ಕೊಡ್ತೀರಾ ನಮಗೆ?
ಹೌದು ಸರ್.
ಹೆಂಗ್ ಮಾಡಬೇಕು ವ್ಯವಸಾಯ, ಏನಿದು?
ವ್ಯವಸಾಯ ಏನಿಲ್ಲ ಸರ್, ಚೆನ್ನಾಗಿ ಉಳಿಸ್ಬೇಕು.
ಹಾಂ
ಆಮೇಲೆ ಎಂಬಿ ನೇಗ್ಲು ಹೊಡೆದು ಅದನ್ನ ನಾಟಿ ನೋಡಾಗ ಅರ್ಧ ಅಡಿಗೆ ಒಂದೊಂದು ನಡಬೇಕು.
ಹಾಂ ಹಾಂ ಅಂದ್ರೆ ಈ ಥರ ಬೆಡ್ ಮಾಡ್ಕೋಬೇಕಾ ಫಸ್ಟ್ ಏನಾದರೂ?
ಈ ಪ ಮೊದಲೇ ಬೆಡ್ ಮಾಡ್ಬೇಕು ಸರ್.
ಹಾಂ
ಬೆಡ್ ಮಾಡಿಬಿಟ್ಟು ಒಂದ್ಸರಿ ನೀರು ಹೊಡೆದ್ಬಿಟ್ಟು ಆಮೇಲೆ ನಾಟಿ ಮಾಡಬೇಕು.
ಈ ಥರ ಕುಡಿ ಸರ್.
ಹ್ಞೂ ಆ ಥರ ಕುಡಿ ನಡಬೇಕು.
ಆ ಥರ ಕುಡಿ ನಡಬೇಕು.
ಹಾಂ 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 ಈ ಥರ ಕುಡಿ.
ಹ್ಞೂ
ಆ ಕುಡಿ ನಡೆದಾಗ
ಈ ತರ ಈಗ ಈ ಈ ಕುಡಿನ ಸರ್ ಈ ತರ ನಡಬೇಕು ಅಂತ ತೋರಿಸಿ.
ತೋರಿಸಿ, ಹೇಳಿ ಹೇಳಿ.
ನೋಡಿ ಸರ್, ಇದೀಗ ಅರ್ಧ ಅಡಿಗೆ ಒಂದೊಂದ ಹಿಂಗೆ ನೀರು
ಎಲ್ಲಿಗೆ ಹೊಂಟೋಯ್ತು ಎರಡು ನಿಮಿಷದಲ್ಲಿ ಹಂಗೆ
ಹ್ಞೂ
ಹೊಡ್ಕೊಬಿಟ್ಟು ಬೆಡ್
ನಿಲ್ಸಿರೋದು.
ನಾನು ಹೆಂಗೆ ಕೊಟ್ಟೆ?
ಮಾಡಿಕೊಂಡು ಈ ಥರ ಹಾಕೊಂಡು ಹೋಗ್ಬೇಕು ಸರ್, ಈ ಥರ ಎಷ್ಟೇ ಇದ್ರ ಕೆಲಸ.
ಹ್ಞೂ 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 ಹ್ಞೂ
ಆಮೇಲೆ ಒಂದ್ಸರಿ ಕಳೆ ಬಂದರೆ ಏನಾರ ಒಂದ್ಸರಿ ಕಳೆನಾಶಕ ಬರೀ ಕಂಗೆಲ್ ಹೊಡಿಬೇಕು ಸರ್, ಸಣ್ಣ ಇಷ್ಟು ಸಣ್ಣಲ್ಲಿದ್ದಾಗ.
ಹ್ಞೂ ಹ್ಞೂ
ಇಲ್ಲಾಂದ್ರೆ ಆರಲ್ಲಿ ಒಂದ್ಸರಿ ಮಾತ್ರ ಉಳ್ಬೇಕು ಅಷ್ಟೇ ಚಿಕ್ಕದ್ರಲ್ಲಿದ್ದಾಗ.
ಹ್ಞೂ ಹ್ಞೂ
ಅದನ್ನು ತಿರ್ಗಾ ಏರ್ಗಟ್ಬೇಕು ನಾವು. ತಿರ್ಗಾ ಏರ್ಗಟ್ಟಿದಾಗ ಅದಕ್ಕೆ ಇದು ಏರ್ ಕಮ್ಮಿ, ಇನ್ನೂ ಪ ಇಷ್ಟು ಮಠ ಬಂದರೆ ಬೇರು ಭೂಮಿ ಹೊಡಿಬೇಕು, ಅದು
ಹ್ಞೂ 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 ಹ್ಞೂ
ಬೆಡ್ ಹೈಟ್ ಬರ್ಬೇಕಲ್ಲಣ್ಣ.
ಹೈಟ್ ಬರಬೇಕು, ಬೆಡ್ಡು ಹೈಟ್ ಬರ್ಲಿಲ್ಲ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಇನ್ನೂ ಭಾಳ ದಪ್ಪ ಆಯ್ತದೆ ಸರ್ ಗೆಣಸು.
ಹ್ಞೂ ಎಷ್ಟು ದಿನದ ಬೆಳೆ ಇದು?
ಸರ್ ಇದು ಮೂರುವರೆ ತಿಂಗಳು ನಾಲ್ಕು ತಿಂಗಳು.
ಹಾಂ, ಬಂದ್ಬಿಡ್ತದೆ.
ಹಾಂ,
ಹ್ಞೂ
ನಾಲ್ಕು ತಿಂಗಳಿಗೆ ಕ್ಲೋಸೇ ಆಗೋಣ.
ನಾಲ್ಕು ತಿಂಗಳಿಗೆ ಕ್ಲೋಸ್ ಆಗಬೇಕು. ರೈಟ್ ಆದರೆ ಮೂರು ತಿಂಗಳು ಮೂರುವರೆ ತಿಂಗಳಿಗೆಲ್ಲ ಕೊಟ್ಟು ಹಾಕ್ಬಿಡ್ಬೋದು.
ಹ್ಞೂ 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 ಇದಕ್ಕೆ ಹುಳ ಗಿಡ ಏನು ಬರಲ್ವಾ?
ರೇಟ್ ಇಲ್ದ ಕಾರಣ ಒಂದು ವಾರ ಹದಿನೈದು ದಿನ ತಡೆ.
ಏನು ಬರಲ್ಲ ಸರ್ ಇದಕ್ಕೆ, ಬರಲ್ಲ.
ಏನು ಬರಲ್ಲ. ಯಾವ ಔಷಧಿ ಹೊಡೆಯೋದು ಬೇಡ, ಏನೂ ಬೇಡ, ಏನು ಮಾಡಂಗಿಲ್ಲ.
ಯಾವ ಔಷಧಿನೂ ಹೊಡೆಯಂಗಿಲ್ಲ ಸರ್ ಇದಕ್ಕೆ, ಏನು ಮಾಡೋಂಗಿಲ್ಲ.
ಹ್ಞೂ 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 ಆಮೇಲೆ ಈ ಥರ ಸೊಪ್ಪೆಲ್ಲ ಕುಯ್ದ್ಬಿಟ್ಟು ಕಟಾವು ಮಾಡೋದು ಹೆಂಗೆ?
ಕಾಯಿ ಅದೇ ಈ ಥರ ಈಗ ನಾವು ಹಿಂಗೆ ಕಟ ಮಾಡ್ಕೊಬತ್ತಿಲ್ಲ, ಹಿಂಗೆ ಮಾಡ್ಕೊಬಿಟ್ಟು ನೀ ಏರೆಲ್ಲ ಹಿಡಿಯೋದೇನು, ಏರಲ್ಲಿ ದಿಂಡು ದಿಂಡು ಹಿಡಿದ್ರೆ ಈ ಪೂರ್ತಿ ಅದು ಮಳ್ಕೊತದೆ.
ಹ್ಞೂ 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 ಹ್ಞೂ
ನೇಗ್ಲು ಇಷ್ಟು ಅಗಲ ಅದೇ, ಅದ್ರಲ್ಲಿ ಹಿಡಿದು ಬಿಟ್ರೆ ಏರಲ್ಲಿ
ಹಿಂಗೆ ಮಳ್ಕತ್ರೆ ಮಣ್ಣು
ಹ್ಞೂ
ಪೂರ್ತಿ ಮಳ್ಕತ್ತದ. ಹಿಂಗೆ
ಅವ್ರ ಕಡೆ ನಿಂತ್ಕೊಂಡ
ಹ್ಞೂ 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 ಹ್ಞೂ
ಹಿಂಗೆ ಮಳ್ಕತ್ತಾ ಇರ್ತದೆ, ಹಿಂಗೆ ಮಳ್ಕತ್ತಾ ಇರ್ತದೆ.
ಹ್ಞೂ
ಆಗ ನಾವು ಆಳು ಕೊಟ್ಟು ಎತ್ತಿಸ್ಕೊಂಡು ಹೋಗ್ತಾ ಇರೋದೆ.
ಎಸ್ಕೊಂಡು ಹೋಗ್ಬೋದು.
ಹಾಂ, ಲೇಬರ್ಸ್ಗಳು.
ಸೊ ಈಗ ಒಂದು ಎಕರೆಗೆ ಹಾಕಿದ್ದೀರಾ ನೀವು?
ಹಾಂ, ಒಂದು ಎಕರೆ ಸರ್ ನೂರು ಮೂಟೆ, ನೂರೈವತ್ತು ನೂರು ಮೂಟೆ ಕಟ್ಕೊಂಡವ್ರೆ ಸರ್.
ಎಷ್ಟು ಇಳುವರಿ ಬರ್ಬೋದು ಅಂದಾಜಾಗಿ? ಹಾಂ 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 ಅಂದರೆ ಇವಾಗ ಕೆ ಜಿಗೆ ಎಷ್ಟು ರೂಪಾಯಿ ಇದೆ ಬೆಲೆ ಇದೆಯಾ ಇದಕ್ಕೆ?
ಕೆ ಜಿ ಸರ್ ಈಗ ನಮಗೆ ಅಳತೆ ಹದಿನೈದು ರೂಪಾಯಿ ಕೊಡ್ತಾರೆ.
ಹ್ಞೂ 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 ಹ್ಞೂ
ಕೆಲವು ಐ ಐವತ್ತೈದು ಇತ್ತಂತೆ, ಈಗ ಹದಿನೈದು ರೂಪಾಯಿಗೆ ವ್ಯಾಪಾರ ಮಾಡಿ ಅಡ್ವಾನ್ಸ್ ಕೊಟ್ಬಿಟ್ಟು ಹೋಗ್ರೆ.
ಹ್ಞೂ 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 ಸೊ ಅನುಕೂಲ ಆಗುತ್ತೆ, ತುಂಬ ಖರ್ಚೇನಿರಲ್ಲ, ಸುಲಭದಲ್ಲಿ ಬೆಳಿಬೋದು. ಮೂರ್ನಾಲ್ಕು ತಿಂಗಳಲ್ಲಿ ಬೆಳೆಯುವಂಥ ಬೆಳೆ ಇದು.
ಹಾಂ, ಏನು ಜ ಲೇಬರ್ಸ್ಗಳು ಅದೇ ಇದು ಒಂದ್ಸಲಿ ಹಿಂಗೆ ಅಷ್ಟೇ ಕಟ್ ಮಾಡಾಗ.
ಲೇಬ್ ಅದೇ ಒಂದು ಸರಿ ಕಟಾವು ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಲೇಬರ್ಸ್ ಹಿಂಸೆ, ಆಮೇಲೆ ಏನು ಅಂತ ಇರಲ್ಲ, ಸುಲಭವಾಗಿ ಮಾಡ್ಬೋದು ಇದನ್ನು.
ಹಾಂ, ಅಷ್ಟೇ, ಏನಿಲ್ಲ ಸರ್, ಮಾಡ್ಬೋದು,
ಸಣ್ಣ ಸಣ್ಣ ರೈತರು ಸ್ವಲ್ಪ ಜಾಗ ಇರೋರು ಖಂಡಿತ ಇದನ್ನ ಮಾಡ್ಕೋಬೋದು ಮಾಡ್ಕೋಬೋದು ಹಾಂ ನೋಡಿ, ಅಲ್ಲಿ ತನಕ ಹೋಗಿದೆ ಒಂದು ಬುಡ್ಡೆ, ಒಂದು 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 ಇದು.
ಮಾಡ್ಕೋಬೋದು. ಹ್ಞೂ,
ಅಂತ ಮಾಡಿ.
ಅದೇ ಸರ್ ಬೆಡ್ಡು ಇದು ಎತ್ತರ ಬಂದ್ರೆ ಹಿಂಗೆ ಹೋಗಂಗಿಲ್ಲ.
ಹ್ಞೂ
ಬೆಡ್ ಎತ್ತರ ಮಾಡಲಿಲ್ಲ ನಾನು ಇದಪ್ಪ.
ಹ್ಞೂ ಹ್ಞೂ ಎಲ್ಲ ಎಲ್ಲೋಗುತ್ತಿದು?
ಎಲ್ಲ ಸರ್ ಇದು ಲೋಡ್ ಹರ್ಸೋಕೆ ಶುಂಠಿ ಹಂಗೆ ಅದು ಹೊರದೇಶಕ್ಕೆ ಹೋಗೋದೆ.
ಅವ್ರ ಬೇರೆ ಕಡೆ ಹೋಗ್ತಿದೆ, ಅವ್ರ ಕಡೆಗೆ.
ಹ್ಞೂ, ಎಲ್ಲ ಅವರೇ ಬಂದು ಮೂಡೋಯ್ತಾರೆ, ನಾವು ಕಿತ್ತಿ ಮಾಡಕ್ಬಿಟ್ರೆ.
ಹ್ಞೂ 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 ಭಾಳ ಸಂತೋಷ ನಿಮಗೆ. ಒಟ್ಟಿನಲ್ಲಿ ಗೆಣಸಿನ ಕೃಷಿನಲ್ಲಿ ಒಂದು ಸ್ವಲ್ಪ ಚೆನ್ನಾಗಾಗಿದೆ, ಅನುಕೂಲ ಆಗಿದೆ.
ಹೌದು ಸರ್, ಹೌದು ಸರ್.